ಆಗಬಾರ್ದು, ನೀವು ಅದಕ್ಕೆ ಪ್ರಯತ್ನ ಮಾಡಬೇಕು. ನಿಮ್ಮ ಪ್ರಯತ್ನ ಮಾಡಿ ನಿಜ ಕೂಡ ಸಕ್ಸಸ್ ಆಗ್ತೀರಾ. ಎಲ್ಲಿ ನಮ್ಮ ಪ್ರಯತ್ನ ಇರೋದಿಲ್ವೋ ಅಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಪ್ರಯತ್ನ ಹಾಕಿ, ನಾವು ಬೆಳೆಸ್ತೀವಿ, ಆ ಮಟ್ಟಕ್ಕೆ ಸಂಘ ತಗೊಂಡೋಗ್ತೀವಿ ಎಂಬ ಒಂದು ಪ್ರಯತ್ನ ಹಾಕ್ರಿ, ನಿಜ ಕೂಡ ಸಕ್ಸಸ್ ಆಗ್ತೈತೆ. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ, ಇಲ್ಲಿ ಎಷ್ಟೋ ಜನ ನಮ್ಮ ಅಧ್ಯಕ್ಷರುಗಳು ಇವತ್ತು ಬಂದು ಕೂತಿದ್ದೀರಾ, ಮತ್ತು ಅದ್ರ ಜೊತೆ ನಮ್ಮ ಆಡಳಿತ ಮಂಡಳಿ ಕಾರ್ಯದರ್ಶಿಗಳು ಇವತ್ತಿದ್ದೀರಾ ಬಹುಸಂಖ್ಯಾತವಾಗಿ. ನಿಮ್ಮ ಒಂದು ಪ್ರಯತ್ನ, ನಿಮ್ಮ ಒಂದು ಸಂಘದ ಮೇಲೆ ಇಟ್ಟಿರ್ತಕ್ಕಂಥ ಕಾಳಜಿ, ನೀವು ಹೆಚ್ಚು ಶ್ರಮ ವಹಿಸಿದಾಗ ನಿಮಗೂ ಕೂಡ ಆರ್ಥಿಕವಾಗಿ ಅಭಿವೃದ್ಧಿ ಆಗೋದಕ್ಕೆ, ನಿಮಗೂ ಲಾಭ ಬರೋದಕ್ಕೆ ಸಾಧ್ಯ ಆಗ್ತೈತೆ. ನಾವು ನಿಮ್ಗಳ ಜೊತೆಗಿರ್ತೀವಿ. ನಿಮ್ಗೆ ಯಾವ್ಯಾವ ಸಂಘಗಳಿಗೆ ಏನೇನು ಅವಶ್ಯಕತೆ ಐತೋ ನಾನು ಶಕ್ತಿ ಮೀರಿ ಕೂಡ ಅಂತ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈಗಾಗಲೇ ಸಂಘಗಳ ಒಂದು ಏನು ಬೋರ್ಡಲ್ಲಿ ಮೊನ್ನೆ ಏನೋ ಬಜೆಟ್ ಮೀಟಿಂಗಲ್ಲೂ ಕೂಡ ಈಗ ಗಿರೀಶ್ ಅವರು ಹೇಳ್ದಂಗೆ 10,000 ರೂಪಾಯಿ ಇದ್ದಿದ್ದು 15,000 ರೂಪಾಯಿ ಕೊಡೋದಕ್ಕೆ ಮೊದಲನೇದಾಗಿ ಒತ್ತಡ ಹಾಕಿರ್ತಕ್ಕಂಥದ್ದು ನಾನೇ. ಇಲ್ಲ, ಕೊಡಲೇಬೇಕು 15,000 ರೂಪಾಯಿನ. ಯಾಕೆಂದರೆ ಒಂದು ರೈತನೊಂದು ಬಣವೆ ಸುಟ್ಟೋಯ್ತು ಅಂದರೆ ಅವ್ನು ಬೀದಿಗೆ ಬರ್ತಾನೆ, ಅವ್ನಿಗೆ ಹುಲ್ಲಿನ ರೇಟ್ ಇವತ್ತು 200 ರೂಪಾಯಿ ದರ ಆಗೈತೆ, ಅವ್ನು ತಕ್ಷಣಕ್ಕೆ ಆ 200 ರೂಪಾಯಿ ನಾವು 10,000 ರೂಪಾಯಿ ಕೊಡೋದ್ರಾಗ ಎಷ್ಟು ತಿಂಗಳು ಅವನ ಹಸು ಸಾಕೋಕ್ಕಾಗ್ತೈತೆ? ಕನಿಷ್ಠ ಪಕ್ಷ ಅಂದರೆ ಒಂದು ತಿಂಗಳು ಸಾಕೋದಕ್ಕೆ ಅವನಿಗೆ ನಾವು 10,000 ರೂಪಾಯಿ ಕೊಡೋದಕ್ಕಾಗಲ್ಲ. ಅದರಿಂದ 15,000 ರೂಪಾಯಿ ಕೊಡಬೇಕು. ಇನ್ಸೂರೆನ್ಸ್ಗೆ 60,000 ರೂಪಾಯಿ ಇದ್ದಿದ್ದನ್ನ 70,000 ರೂಪಾಯಿ ಮಾಡಿದ್ದೀವಿ. ಒಂದು ಹಸು ಇವತ್ತು 80,000 ರೂಪಾಯಿ, ಒಂದು ಹಸು 80,000 ರೂಪಾಯಿ ತನಕ ಇವತ್ತು ಹೋಗ್ತಾ ಇದ್ದಾವೆ ಒಳ್ಳೊಳ್ಳೆ ಹಸುಗಳು. ಅಂಥ ಹಸು ಸತ್ತಂಥ ಸಂದರ್ಭದಲ್ಲಿ ನಿಮ್ಗೇನಾದರೂ ಕೂಡ 60,000 ಕೊಟ್ಟರೆ ನಾವು ಕಡಿಮೆ ಆಗ್ತೈತೆ, ಮತ್ತು ನೀವು ಅದಕ್ಕೆ ದುಡ್ಡು ಎದುರಾಕಿ ನೀವು ಹಸು ಸಂಪಾದನೆ ಮಾಡಬೇಕಾಗ್ತೈತಿ, ಖರೀದಿ ಮಾಡಬೇಕಾಗ್ತೈತೆ. ಅದಕ್ಕಿಲ್ಲ 70,000 ರೂಪಾಯಿ ಕೊಡಿ ಅಂತೇಳಿ ಹೊಸದಾಗಿ ಬಜೆಟಲ್ಲೂ ಕೂಡ ಇವತ್ತು ನಾವು 70,000 ರೂಪಾಯಿನ ಈ ಸರಿ ವಿಶೇಷ ಮಾಡಿದ್ದೀವಿ. ಇಡೀ ಇವತ್ತು ನನ್ನ ಲೆಕ್ಕ ರಾಜ್ಯದಾಗ ಎಲ್ಲೂ ಇಲ್ಲ ಅನಿಸುತ್ತೆ. ರಾಜ್ಯದಾಗೆ ಎಲ್ಲೂ ಕೂಡ 70,000 ರೂಪಾಯಿ ಯಾವ ಇನ್ಸೂರೆನ್ಸ್ ಕಂಪ್ನಿಯವರು ಕೊಟ್ಟಿಲ್ಲ, ಯಾವ ಒಕ್ಕೂಟಗಳು ಕೊಟ್ಟಿಲ್ಲ, ನಾವು ಕೊಟ್ಟಿದ್ದೀವಿ. ಅದನ್ನು ಪ್ರತಿಯೊಂದು ನಿಮ್ಗೆ ಏನೇನು ಅವಶ್ಯಕತೆ ಇರ್ತಕ್ಕಂಥದ್ದನ್ನ ಅದನ್ನೆಲ್ಲ ನಾವು ನಿರ್ದೇಶಕರು ಆಲೋಚನೆ ಮಾಡೇ ತೀರ್ಮಾನ ತಗೊಂಡು ಕೊಡೋ ಅಂಥ ಪ್ರಯತ್ನ ನಾವು ಆಗ್ತೀವಿ. ಆ ಮಟ್ಟಕ್ಕೆ ನಿಮ್ಗಳ ಜೊತೆಗಿರ್ತೀವಿ. ನೀವೆಲ್ಲರೂ ಕೂಡ ಒಟ್ಟಾರೆ ಸಂಘಗಳು ಬೆಳೆಸ್ತೀವಿ ಎಂಬುದು ಒಂದು ಮನಸ್ಥಿತಿ ನಿಮ್ಮಲ್ಲಿರ್ಬೇಕು. ಅಲ್ಲೇ ಒಂದು ಸಣ್ಣ ಪುಟ್ಟ ರಾಜಕಾರಣದ ಒತ್ತಡನೋ ಇನ್ನೊಬ್ರದ್ದು ಯಾರ್ದೋ ಒಂದು ನಿಮಗೆ ಸಮಸ್ಯೆಗಳು ಇವೆಲ್ಲ ಬಂದಾಗ ನಿಮ್ಮ ಮನಸ್ಸುಗಳು ಕೆಡಿಸ್ಕೊಂಡು ಸಂಘದ ಕಡೆಗೆ ನಿರ್ಲಕ್ಷ್ಯ ಮನೋಭಾವನೆ ವಹಿಸ್ತೀರ. ಅದಾಗಬಾರ್ದು. ರಾಜಕಾರಣ ಬರ್ತೈತೆ ಹೋಗ್ತೈತೆ, ಬಟ್ ಸಂಘ ಬೆಳೆಸ್ತೀವಿ. ಈ ನನ್ನ ಅವಧಿನಲ್ಲಿ ಏನು ನನ್ನೊಂದು ಕಾರ್ಯದರ್ಶಿ ಅವಧಿನಲ್ಲಿ ಈ ಸಂಘನ ಈ ಮಟ್ಟಕ್ಕೆ ತಂದೆ, ಇದಕ್ಕೊಂದು ಒಳ್ಳೆ ಬಿಲ್ಡಿಂಗ್ ಕೊಟ್ಟೆ, ನಮ್ಮ ರೈತರಿಗೆ ಒಳ್ಳೆ ದರ ಕೊಟ್ಟೆ, ಯಾವುದೇ ರೀತಿಯಲ್ಲಿ ನಮ್ಮ ರೈತರಿಗೆ ತೊಂದರೆ ಆಗದಂಗೆ ಇವತ್ತು ಪ್ರತಿದಿನ ನಾನು 500 ಲೀಟ್ರು, ಬೆಳಿಗ್ಗೆ 500 ಲೀಟ್ರು, ಸಾಯಂಕಾಲ 500 ಲೀಟ್ರ್ ಹಾಲು ಕೊಟ್ಟೆ ಅಂದರೆ ಅದು ನಿಮ್ಮ ಸಂಘಕ್ಕೊಂದು ಹೆಸರು. ಅದು ನೀವು ಸತ್ರು ಸಮೇತ ನಿಮಗೆ ಒಳ್ಳೆ ಕಾರ್ಯದರ್ಶಿ ಇದ್ದ ಕೆಲಸ ಮಾಡ್ದ ಅಂತ ಹೇಳ್ಬಿಟ್ಟು ಜನ ನೆನೆಸ್ತಾರೆ. ಅದರಿಂದ ನೂರಾರು ಜನ ಕುಟುಂಬಗಳನ್ನ ನೀವು ಉದ್ಧಾರ ಮಾಡ್ತೀರಾ. ಆ ಮಟ್ಟಕ್ಕೆ ನಿಮ್ಮ ಮನಸ್ಥಿತಿ ಇರಲಿ ಎಂಬ ಒಂದು ಅಭಿಪ್ರಾಯವನ್ನು ಕೂಡ ನಾನು ಹೇಳ್ತಾ,
ಅಂದರೆ ಈ ತಾಲೂಕಿನಿಂದ ಪ್ರತಿ ದಿನಕ್ಕೆ 1 ಲಕ್ಷ ಲೀಟ್ರನ್ನು ಉತ್ಪಾದನೆ ಮಾಡಬೇಕು, ಸಂಗ್ರಹ ಮಾಡಬೇಕು ಅಂದರೆ ನಾವೇನೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು, ರೈತರ ಬಲವರ್ಧನೆ ಇರ್ಬೋದು, ಕಾರ್ಯದರ್ಶಿಗಳ ಬಲವರ್ಧನೆ ಇರ್ಬೋದು, ಸಂಘಗಳ ಬಲವರ್ಧನೆ ಇರ್ಬೋದು, ಅದೇ ರೀತಿ ಪುಸ್ತಕಗಳನ್ನು ಬರ್ಸ್ತಾ ಇರ್ಬೋದು, ಈ ರೀತಿ ಎಲ್ಲದಕ್ಕೂ ಒತ್ತು ಕೊಡುವ ಉದ್ದೇಶದಿಂದ ಇವತ್ತು ಅತ್ಯಂತ ಮುಖ್ಯವಾಗಿ ಈ ಹೊಸ ವರ್ಷ ಏನು ಏಪ್ರಿಲ್ 1 ಆರಂಭವಾಗ್ತಿದ್ರಿಂದ ಪುಸ್ತಕಗಳ ಬಗ್ಗೆ ನಿಮಗೆಲ್ಲರಿಗೂ ತರಬೇತಿಯನ್ನು ಕೊಡಬೇಕು, ಅದರ ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಇದಕ್ಕೆ ಏನಾದರೂ ಕಾರ್ಯಕ್ರಮಗಳನ್ನು ಮಾಡಿ. ಇವತ್ತು ಎಷ್ಟೋ ಜನ ಕಾರ್ಯದರ್ಶಿಗಳಿಗೆ ಸೀನಿಯರ್ಸ್ ಎಲ್ಲ ತುಂಬ ಜನ ಆಗ್ತೀರಾ, ತುಂಬ ಜನ ಜಮಾ ಖರ್ಚು ಆಗ್ತೀರಾ, ತುಂಬ ಅವರು ಸೀನಿಯರ್ಸ್ ಏನಿದೆ ಅವ್ರ ಮೀಟಿಂಗು ಬರ್ತೀರಾ, ಹೇಳಿದ್ದನ್ನು ಕೇಳ್ಕೊಂಡೋಗಿ ಅಲ್ಲಿ ಇಂಪ್ಲಿಮೆಂಟನ್ನು ಮಾಡ್ತೀರಾ, ಅಂದರೆ ನಿಮ್ಮ ರೈತರಿಗೂ ತಲುಪಿಸ್ತೀರಾ. ಈ ಹೊಸ್ದಾಗಿ ಸೇರ್ಕೊಂಡಂಥವ್ರು ಅವತ್ತಿಂದನೂ ಬರೋದಿಲ್ಲ, ಮುಂದಕ್ಕೂ ಬರಿತಾ ಇಲ್ಲ ಅನ್ನಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಅವ್ರಿಗೆ ಇದನ್ನು ತರಬೇತಿಯನ್ನು ಕೊಡಬೇಕು. ಪ್ರತಿ ತಿಂಗಳು ಬರಬೇಕಾದ್ರೆ ಜಮಾ ಖರ್ಚನ್ನು ತರುವಂತಾಗಬೇಕು, ಅವ್ರು ಬರ್ಕೊಂಬಂದು ಸಲ್ಲಿಸ್ಬೇಕು. ತಿಂಗಳ ತಿಂಗಳ ಬರೆದ್ರೆ ವರ್ಷದ್ದೆಲ್ಲ ನಿಮಗೆ ಬೇಕಾಗಲ್ಲ, ವರ್ಷದ್ದೆಲ್ಲ ನಿಮ್ಮ ಹತ್ರನೇ ಇರುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡಬೇಕು ಅಂತ ನಮ್ಮ ಹೆಸರುಗೌಡ ಸರ್ ನಾವೆಲ್ಲ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು, ಅವ್ರಿಗೆ ಇದರ ಮಹತ್ವವನ್ನು ತಿಳಿಸ್ಕೊಡ್ಬೇಕು. ಕಾರ್ಯದರ್ಶಿ ಅಂದರೆ ಕಾರ್ಯದರ್ಶಿಯ ಮಹತ್ವ, ಹುದ್ದೆಯ ಮಹತ್ವವನ್ನು ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶ. ಅದರ ಜೊತೆ ಜೊತೆಗೆ ಪುಸ್ತಕಗಳನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು, ಅದರ ಜೊತೆಗೆ ಅಧ್ಯಕ್ಷರುಗಳನ್ನು ಸಹ ಸೇರಿಸಿ ಅವರಿಗೆ ಕೋಆರ್ಡಿನೇಷನ್ ಮಾಡ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತ ವಿಚಾರ ಮಾಡಿದ್ವಿ. ಅದ ನಂತರ ಏನು ಹೊಸ ವರ್ಷ ಈಗಾಗಲೇ ಏಪ್ರಿಲಲ್ಲಿ ಇದ್ದೀವಿ ನಾವು, ಜನವರಿನಲ್ಲಿ ಹೊಸ ವರ್ಷ ಬಂದಿದೆ. ಆ ಕ್ಯಾಲೆಂಡರ್ ಮತ್ತು ಡೈರಿಗಳು ಚುನಾವಣೆ ಇದ್ದಿದ್ದರಿಂದ ಕೊಡೋದನ್ನು ಲೇಟ್ ಆಗಿತ್ತು, ಅವುಗಳನ್ನು ಸಹ ಕೊಡೋಣ ಇದರ ಜೊತೆಗೆ ಅಂತೇಳಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ.
ನಾನು ಏನಾದ್ರು ಪ್ರೊಕ್ಯೂರ್ಮೆಂಟಿಗೆ ಹೋದಾಗ ಪ್ರೊಕ್ಯೂರ್ಮೆಂಟ್ ಎಲ್ಲ ಮುಗಿದಾದ ನಂತರ ಕಾರ್ಯದರ್ಶಿಯವರಲ್ಲಿ ಸಾಮಾನ್ಯವಾಗಿ ನಾನು ನೋಡಿದ್ದೀನಿ. ನೋಡಿದ ನಂತರ ಬುಕ್ಸ್ಗಳನ್ನು ಕೇಳ್ತೀನಿ, ಕ್ಯಾಶ್ ಬುಕ್ ಕೊಡಿ, ಸ್ಟಾಕ್ ಬುಕ್ ಕೊಡಿ ಅಂತೇಳಿ ಎಲ್ಲ ಕೇಳ್ತೀನಿ. ಎರಡು ಥರದ ನನಗೆ ಅನುಭವ ಆಗಿದೆ. ಎರಡು ಥರದ ಸೆಕ್ರೆಟ್ರಿಗಳಿರ್ತಾರೆ. ಒಂದು ಥರದ ಸೆಕ್ರೆಟ್ರಿಗಳಿಗೆ ಏನಂತಂದರೆ ಕಾನ್ಫಿಡೆಂಟಾಗಿ, ಹೌದಾ ಸರ್, ಏನು ಬೇಕು ಸರ್, ಕ್ಯಾಶ್ ಬುಕ್ಕ ತಗೊಳ್ಳಿ, ತೆಗೆದು ನೋಡಿದಾಗ ಅಪ್ಡೇಟ್ ಆಗಿರ್ತದೆ, ಸ್ಟಾಕ್ ಬುಕ್ಕು ಅಪ್ಡೇಟ್ ಆಗಿರ್ತದೆ, ಯಾವುದೇ ತೆಗೆದ್ರೆ ಅಪ್ಡೇಟ್ ಆಗಿರ್ತದೆ. ಇನ್ನೊಂದು ಥರದಲ್ಲಿ ಇರ್ತಾರೆ, ಕ್ಯಾಶ್ ಬುಕ್ ಇಲ್ಲ ಸರ್, ನಾನು ತರಲಿಲ್ಲ, ಅಲ್ಲಿ ಮನೆಯಲ್ಲಿ ಸ್ವಲ್ಪ ಬರೀಲಿಕ್ಕಿತ್ತು, ಸ್ಟಾಕ್ ಬುಕ್ಕು ಈ ಥರ ಕಾರಣಗಳು ಹೇಳ್ತಾರೆ. ಅದು ಹೇಳಿದ್ನಲ್ಲ. ಸೊ ಈ ಥರ ಇದು ಇದ್ದಾಗ ಅದು ನೀವು ಏನು ಮಾಡದೇ ಇದ್ದರೂ ಕೂಡ ಅನುಮಾನಕ್ಕೆ ಆಸ್ಪದ ಆಗ್ತದೆ. ದಯವಿಟ್ಟು ದಯವಿಟ್ಟು ಮಾಡಲಿಕ್ಕೆ ಹೋಗಿ. ಕ್ಯಾಶ್ ಬುಕ್ ಯಾವುದೇ ಬುಕ್ಸ್ ಆದರೂ ಕೂಡ ನೀವು ಒಂದು ಸ್ವಲ್ಪ ದಿನ ಬರೀದೇ ಇದ್ದರೆ ಅದೇ ಅಭ್ಯಾಸ ಆಗಿಬಿಡ್ತದೆ. ಅಯ್ಯೋ ಅಷ್ಟು ಒಂದು ವಾರದ ಇದೆಯಲ್ಲ, ನೆಕ್ಸ್ಟ್ ವೀಕ್ ನೋಡ್ಕೊಳ್ಳೋಣ, ನೆಕ್ಸ್ಟ್ ವೀಕ್ ನೋಡ್ಕೊಳ್ಳೋಣ, 15 ದಿವಸ, 1 ತಿಂಗಳು, 2 ತಿಂಗಳು, 3 ತಿಂಗಳು ಮಾಡಬೇಡಿ. ಅವತ್ತಿಂದ ಅವತ್ತೇ ಕ್ಯಾಶ್, ಎಸ್ಪೆಷಲಿ ಕ್ಯಾಶ್ ಬುಕ್ಕು ಅವತ್ತಿಂದ ಅವತ್ತೇ ಬರ್ಕೊಳ್ಳಿ. ನಮಗೆ ಏನು ನೆನಪಿರೋದು ಬರೀ ಒಂದು 30% ಅಷ್ಟೇ. ಇವತ್ತು ಏನು ಹೇಳಿರ್ತಾರೆ ಅಷ್ಟು ನಿಮಗೆ ಅರ್ಥ ಆಗದೆ ಇರ್ಬೋದು. ಆದರೆ ಕೆಲವೊಂದು ಇವುಗಳು ಏನು ಮನಮುಟ್ಟುವಂತೆ ಹೇಳುವಂಥ ಕೆಲವೊಂದು ವಿಷಯಗಳು ನಿಮಗೆ ಅರ್ಥ ಆಗಿದೆ. ಸೊ ಆ ವಿಷಯಗಳನ್ನು ನೀವು ಅರ್ಥ ಮಾಡಿಕೊಂಡು ಭಾಳಷ್ಟು ತರಬೇತಿ ಇಲ್ಲಿ ಆಗ್ತಾಯಿದೆ, ಮೇಲಿಂದ ಮೇಲೆ ಆಗ್ತಾಯಿದೆ. ಯಾಕೆ ಅಂತ ಹೇಳಿದ್ರೆ, ಸೊ ತರಬೇತಿಗಳ ಅವಶ್ಯಕತೆ ಇದೆ. ಸೊ ಈ ತರಬೇತಿಗಳಿಂದಾಗಿ ನಿಮ್ಮ ಶಿರಾದಲ್ಲಿ ಇವಾಗ ಏನಿದೆ, ಮೊದಲು ಹೇಗಿತ್ತು ಮತ್ತು ಈಗ ನಿಮ್ಮ ಗುಣಮಟ್ಟಗಳೇ ಇರ್ಬೋದು. ಸೊ ನಿಮ್ಮ ಏನು ಸಂಘದ ವ್ಯವಸ್ಥೆ ಏನಿದೆ ಅದು ಇನ್ನೂ ಚೆನ್ನಾಗಿ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಆಗ್ತಾಯಿದೆ, ಅದು ಗ್ರೋತ್ ಕಾಣಿಸ್ತಾ ಇದೆ. ಸೊ ಈ ಗ್ರೋತ್ ಇಲ್ಲೇ ಇದು ಇರಬಾರ್ದು, ಇದು ನೆಕ್ಸ್ಟ್ ಲೆವೆಲಿಗೆ, ನೆಕ್ಸ್ಟ್ ಲೆವೆಲಿಗೆ, ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕು. ಅದು ಹೋಗಬೇಕು ಅಂತ ಹೇಳಿದಾಗ ಈ ಥರ ತರಬೇತಿಗಳಿಗೆ ಬಂದುಬಿಟ್ಟು ಏನೇನು ಕಾರ್ಯದರ್ಶಿಗಳಿಗೆ ಹೇಳುವಂಥದ್ದು ಏನಂತ ಹೇಳಿದ್ರೆ, ಆ ಬುಕ್ಸ್ಗಳನ್ನು ಬರೆಯುವಂಥದ್ದನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ಯಾವತ್ತೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಆವಾಗವಾಗಲೇ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಬರೆದ್ರೆ ಆಮೇಲೆ ನಿಮಗೆ ನಿದ್ದೆ ಬರಲ್ಲ. ಒಂದು ದಿವಸ ನಾವು ಬರೀಲಿಲ್ಲ ಅಂತಂದರೆ ಮತ್ತೆ ನಿದ್ದೆ ಬರಲ್ಲ. ಬಟ್ ಬಿಟ್ಟರೆ ಒಂದು ವಾರ ಆಯಿತು, ಮತ್ತೆ ಅದು ಅಭ್ಯಾಸ ಆಗ್ತಾ ಹೋಗ್ತದೆ. ಸೊ ಈ ಒಂದು ಒಂದೆರಡು ಮಾತಾಡಿ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.